ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಬರೀ ನಿಮಗೆ ಇಪ್ಪತ್ತೆರಡನೇ ಕಂತಿನ ಹಣ ಅಷ್ಟೇ ಅಲ್ಲ, ಈ ಅಕ್ಟೋಬರ್ ತಿಂಗಳಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದ್ದು, ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಸುಮಾರು ನಾಲ್ಕು ಸಾವಿರ ದುಡ್ಡು ಆದರೂ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಸೊ ಹಾಗಾದರೆ ಈ ಇಪ್ಪತ್ತ್ಮೂರನೇ ಕಂತಿನ ಹಣ ರಿಲೀಸ್ ಆಗೋದೇ ಆದರೆ ಯಾವ ಯಾವ ಜಿಲ್ಲೆಗಳಿಗೆ ಮೊದಲನೇದಾಗಿ ರಿಲೀಸ್ ಆಗತ್ತೆ, ಸೊ ಆ ಒಂದು ಜಿಲ್ಲೆಗಳನ್ನು ಹೇಳ್ತೀನಿ. ಯಾಕಂದರೆ ಬಿಡುಗಡೆ ಆದ ತಕ್ಷಣವೇ ಆ ಜಿಲ್ಲೆಗಳಿಗೆ ಬರೋದಿದೆ. ಹಾಗಾದರೆ ಆ ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು. ತಪ್ಪದೇ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಜೊತೆಗೆ ಸ್ನೇಹಿತರೆ, ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ ಅಂದರೆ ಈ ಕೆಲಸ ಮಾಡಿ. ಹೌದು, ಈ ಇಪ್ಪತ್ತೆರಡನೇ ಕಂತಿನ ಹಣ ಬರದೇ ಇರೋಕೆ ಕಾರಣಗಳಿದ್ದಾವೆ. ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮಗೆ ದುಡ್ಡು ಬಂದಿರೋದಿಲ್ಲ. ಸೊ ಅದಕ್ಕೆ ಮುಖ್ಯವಾದ ಕಾರಣಗಳನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಸೊ ಹಾಗಾದರೆ ಅದರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ವಿವರಣೆಯನ್ನು ತಿಳಿಸಿಕೊಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಇಪ್ಪತ್ತೆರಡನೇ ಕಂತಿನ ಹಣ ಬಂದರೆ ಮಾತ್ರ ನಿಮಗೆ ಇನ್ನೂ ಒಂದು ಇಪ್ಪತ್ತು ಕಂತುಗಳಾದರೂ ಬರಬೇಕಾಗಿದೆ. ಅಂದರೆ ಕಾಂಗ್ರೆಸ್ ಪಕ್ಷದ ಆಡಳಿತ ಮುಗಿಯವರೆಗೆ ಇನ್ನೂ ಒಂದು ಇಪ್ಪತ್ತನೇ ಇಪ್ಪತ್ತು ಕಂತುಗಳಾದರೂ ಬರಬಹುದು. ಹಾಗಾದರೆ ನಿಮಗೆ ಸುಮಾರು ನಲವತ್ತು ಸಾವಿರ ದುಡ್ಡಾದರೂ ಜಮಾ ಆಗಬಹುದು. ಹಾಗಾಗಿ ಗಮನದಲ್ಲಿಟ್ಕೊಳ್ಳಿ. ಸೊ ಈ ನಾಲ್ಕು ನಲವತ್ತು ಸಾವಿರ ದುಡ್ಡನ್ನು ನೀವು ಪಡ್ಕೊಳ್ಬೇಕಂದ್ರೆ ಇಪ್ಪತ್ತೆರಡನೇ ಕಂತಿನ ಹಣ ಬರಬೇಕು. ಇವು ಒಂದುಗಳು ಬಂದರೆ ಮುಂದಿನ ಕಂತುಗಳು ಬರಲಿಕ್ಕೆ ಸಾಧ್ಯ. ಹಾಗಾಗಿ ಸ್ನೇಹಿತರೆ, ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರ ಬನ್ನಿ, ಈಗ ಇಪ್ಪತ್ತ್ಮೂರನೇ ಕಂತಿನ ಹಣ ರಿಲೀಸ್ ಯಾವಾಗಿನಿಂದ ಆಗ್ತಾ ಇದೆ, ಯಾವ ದಿನಾಂಕದಂದು ಆಗ್ತಾ ಇದೆ, ಅದೇ ರೀತಿಯಾಗಿ ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಮೊದಲನೇದಾಗಿ ಅದನ್ನು ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ ಮೂರನೇ ಕಂತಿನ ಹಣ ಇದೇ ಅಕ್ಟೋಬರ್ ಹದಿನೈದನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕಿನ ಒಳಗಾಗಿ ರಿಲೀಸ್ ಆಗತ್ತೆ ಅಂತ ಇಲ್ಲಿ ಅಧಿಕೃತ ಮಾಹಿತಿ ಸಿಕ್ಕಿರತಕ್ಕಂಥದ್ದು. ಹಾಗಾದರೆ ಇಲ್ಲಿ ನಿಮಗೆ ಒಂದು ಸ್ಪಷ್ಟನೆಯನ್ನು ಕೊಡ್ತೀನಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಯಾವುದೇ ಕಂತುಗಳನ್ನು ಡೇಟ್ ಫಿಕ್ಸ್ ಮಾಡಿ ಬಿಡುಗಡೆ ಮಾಡಲಿಕ್ಕೆ ಬರೋದಿಲ್ಲ ಪಿ ಎಂ ಕಿಸಾನ್ ಥರ. ಸೊ ಇಲ್ಲಿ ಹೇಗಾಗತ್ತೆ ಅಂದರೆ ಸರ್ಕಾರ ಹೇಳೋದೊಂದು ಮಾಡೋದೊಂದು. ಅಂದರೆ ಈಗ ಇವತ್ತು ರಿಲೀಸ್ ಮಾಡ್ತೇವೆ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಡಿಲೇ ಆಗುತ್ತೆ, ಮತ್ತು ನಾಳೆ ರಿಲೀಸ್ ಮಾಡ್ತೇವೆ ಅಂತ ಹೇಳ್ತಾರೆ, ಅವಾಗೂ ಕೂಡ ರಿಲೀಸ್ ಮಾಡೋದಿಲ್ಲ. ಹೀಗೆ ಹಿಂದೆ ಮುಂದೆ ಆಗತ್ತೆ. ಅಂದರೆ ಇದೇ ಡೇಟ್ಗೆ ಅಂತ ಹೇಳಿಬಿಟ್ಟು ಫಿಕ್ಸ್ ಮಾಡಿ ಅದೇ ದಿನಾಂಕದಂದು ರಿಲೀಸ್ ಮಾಡೋದು ಆ ರೀತಿ ಏನಿಲ್ಲ. ಒಂದು ಸ್ವಲ್ಪ ಹಿಂದೆನೂ ಆಗ್ಬೋದು, ಒಂದು ಸ್ವಲ್ಪ ಮುಂದೆನೂ ಆಗ್ಬೋದು. ಹಾಗಾಗಿ ನೀವು ಕೂಡ ಸಹಕರಿಸಬೇಕಾಗತ್ತೆ. ಯಾಕಂದರೆ ಸರ್ಕಾರಿ ಕೆಲಸಗಳು ಗೊತ್ತಲ್ವಾ, ಒಂದು ಸ್ವಲ್ಪ ಡಿಲೇ ಆಗುವಂಥದ್ದೇ. ಇದಷ್ಟೇ ಅಲ್ಲ, ಪ್ರತಿಯೊಂದು ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ನೋಡೋದಾಗಿರಲಿ ಕೂಡ ಅಲ್ಲೆಲ್ಲವೂ ಕೂಡ ಇದೇ ರೀತಿ ಆಗ್ತಾ ಇರತ್ತೆ. ಹಾಗಾಗಿ ನಾವು ಕೂಡ ಒಂದು ಸ್ವಲ್ಪ ಸಹಕರಿಸಲೇಬೇಕಾಗತ್ತೆ. ಯಾಕಂದರೆ ಹಣವನ್ನು ಹೊಂದಾಣಿಕೆ ಮಾಡಿ ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಣಕಾಸು ಇಲಾಖೆಯಿಂದ ರಿಲೀಸ್ ಮಾಡಿಕೊಂಡು ಅಲ್ಲಿಂದ ಡೈರೆಕ್ಟ್ ನಾವು ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ಕಳುಹಿಸಿ ಅಲ್ಲಿಂದ ಏನೇನು ಪ್ರೊಸೆಸರ್ ಇರುತ್ತೋ ಅದನ್ನು ಮುಗಿಸ್ಕೊಂಡು ಮತ್ತೆ ತಾ ಗೃಹ ಗೃಹ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸ್ಪ ಒಂದು ಟ್ರಾನ್ಸ್ಫರ್ ಮಾಡಿ ಅಲ್ಲಿಂದ ಡಿ ಬಿ ಟಿ ಟ್ರೆಸರಿಗೆ ಪುಷ್ ಆಗಿ ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ಅಲ್ಲಿಂದ ನಿಮ್ಮೆಲ್ಲರ ಖಾತೆಗಳಿಗೆ ಜಮೆ ಮಾಡಲಾಗ್ತದೆ. ಇಷ್ಟೆಲ್ಲ ಪ್ರೊಸೆಸರ್ ಇರುತ್ತೆ. ಇದಾದ ಮೇಲೆ ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಜಮಾ ಮಾಡಿದ್ರೆ ತಾಂತ್ರಿಕ ದೋಷ ಕೂಡ ಆಗಬಹುದು. ಅದನ್ನು ಸರಿಪಡಿಸಲಿಕ್ಕೆ ಈ ಗವರ್ನರ್ಸ್ ಅವರು ಇರ್ತಾರೆ. ಅದನ್ನು ಸರಿಪಡಿಸಿದ್ರೆ ಒಂದು ಮೂರ್ನಾಲ್ಕು ದಿನಗಳ ಟೈಮ್ ತಗೊಳ್ತಾರೆ. ತದನಂತರ ಸರಿಪಡಿಸಿದ ತಕ್ಷಣ ಮತ್ತೆ ನಿಮ್ಮ ಖಾತೆಗಳಿಗೆ ರಿಲೀಸ್ ಆಗುತ್ತೆ, ಮತ್ತೆ ಜಮಾ ಮಾಡ್ತಾರೆ. ಮತ್ತೆ ಕ್ಲಿಯರ್ ಆದ ತಕ್ಷಣ ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನು ಮಾಡುತ್ತೆ, ಒಂದು ಫೈಲ್ ರೆಡಿ ಮಾಡುತ್ತೆ. ಇಂತಿಷ್ಟು ಕಂತುಗಳಿದ್ವು, ಆ ಕಂತುಗಳನ್ನು ಇಂತಿಷ್ಟು ದುಡ್ಡಿಗೆ ಮೀಸಲಿಟ್ಟು ಜಮಾ ಮಾಡಿದ್ದೀವಿ, ಇಂತಿಷ್ಟು ಬಾಕಿ ಉಳಿದಿದ್ದಾರೆ, ಇಂತಿಷ್ಟು ಜಮಾ ಮಾಡಿ ಕ್ಲಿಯರ್ ಮಾಡಿದ್ದೀವಿ, ಇಷ್ಟು ಫಂಡ್ ಉಳಿದಿದೆ, ಏನೇನಾಗಿದೆ ನೋಡಿ, ಅದೆಲ್ಲ ವ್ಯವಸ್ಥೆಯನ್ನು ಆ ಫೈಲ್ನಲ್ಲಿ ರೆಡಿ ಮಾಡಿಕೊಂಡು ಅದನ್ನು ಏನು ಮಾಡ್ತದೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇದ್ದಿದ್ದು ಹಣಕಾಸು ಇಲಾಖೆಗೆ ಕಳುಹಿಸಿ ಅದನ್ನು ಫೈಲನ್ನು ಹಣಕಾಸು ಇಲಾಖೆ ತೆಗೆದಿಟ್ಬಿಡುತ್ತೆ. ಇಂತಿಷ್ಟು ವರ್ಷದಲ್ಲಿ ಇಂತಿಷ್ಟು ಖರ್ಚು ವೆಚ್ಚ ಆಗಿತ್ತಂತ ಹೇಳ್ಬಿಟ್ಟು ತೆಗೆದಿಟ್ಟುಬಿಡುತ್ತೆ. ಹೀಗೆ ಸಾಕಷ್ಟು ಖರ್ಚು ವೆಚ್ಚಗಳು ಇರ್ತವೆ, ಮತ್ತು ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ. ಅದನ್ನೆಲ್ಲವೂ ಕೂಡ ಸರಿಯಾದ ಟೈಮ್ಗೆ ಮಾಡಲಿಕ್ಕಾಗೋದಿಲ್ಲ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಹಾಗಾಗಿ ನಿಮ್ಮೆಲ್ಲರ ಖಾತೆಗಳಿಗೆ ಹೇಳಿರುವ ದಿನಾಂಕದಂದು ಜಮಾ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನೀವು ಕೂಡ ಸಹಕರಿಸಬೇಕಂತ ಇಲ್ಲಿ ಸರ್ಕಾರವೇ ತಿಳಿಸಿರ್ತಕ್ಕಂಥದ್ದು. ಸೊ ಹಾಗಾದರೆ ಸ್ನೇಹಿತರೆ, ಈ ಇಪ್ಪತ್ತ್ಮೂರನೇ ಕಂತಿನ ಹಣ ಯಾವಾಗಿನಿಂದ ಬರ್ತಾ ಇದೆ ಅಂತ ಹೇಳಿದ್ದೀನಿ. ಇದೇ ಅಕ್ಟೋಬರ್ ಹದಿನೈದನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕು ಒಳಗಾಗಿ ರಿಲೀಸ್ ಆಗತ್ತೆ. ಹದಿನೈದನೇ ತಾರೀಕುವರೆಗೆ ಇನ್ನು ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗುತ್ತೆ. ಯಾಕಂದರೆ ಇನ್ನೂ ಹಲವಾರು ಫಲಾನುಭವಿಗಳು ಬಾಕಿ ಇರುವಂತಹ ಕಾರಣಕ್ಕಾಗಿ ಇಪ್ಪತ್ತೆರಡನೇ ಕಂತಿನ ಹಣ ಇನ್ನೂ ಕೂಡ ಅನೇಕ ಫಲಾನುಭವಿಗಳಿಗೆ ಬರಬೇಕಾಗಿದೆ. ಹಾಗಾಗಿ ಆ ಎಲ್ಲ ಫಲಾನುಭವಿಗಳಿಗೆ ಈ ದುಡ್ಡು ಬರ್ತಾನೆ ಇರುತ್ತೆ. ಇನ್ನು ಯಾರ್ಯಾರು ಉಳಿದಿದ್ರೆ ಅವ್ರಿಗೆ ಜಮಾ ಆಗುತ್ತೆ. ಜಮಾ ಆಗಲಿಲ್ಲ ಅಂದರೆ ಅದಕ್ಕೆ ಕಾರಣಗಳೇನು ಅಂತ ನಾನು ಹೇಳ್ತೀನಿ. ಈಗ ಸ್ನೇಹಿತರೆ, ಇಪ್ಪತ್ತ್ಮೂರನೇ ಕಂತಿನ ಹಣ ಮೊದಲನೇದಾಗಿ ಬಿಡುಗಡೆ ಆದ ತಕ್ಷಣವೇ ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರತ್ತೆ ಅಂತ ನಾವು ನೋಡೋದಾದರೆ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಇವೆರಡು ಜಿಲ್ಲೆಗಳಿಗೆ ಮುಖ್ಯವಾಗಿ ಬರುವಂಥದ್ದು. ಟ್ರಯಲ್ ಕೂಡ ಅಲ್ಲೇ ಆಗುತ್ತೆ. ಯಾಕಂದರೆ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರ್ತಕ್ಕಂತಹ ಸುಮಾರು ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗುತ್ತಂತೆ. ಸೊ ಹಾಗಾಗಿ ಈ ದುಡ್ಡು ಹೋಗುವಂತಹ ಕಾರಣಕ್ಕಾಗಿ ಅಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಈ ಒಂದು ದುಡ್ಡು ಮೊದಲನೇದಾಗಿ ರಿಲೀಸ್ ಆಗಿ ಒಂದು ತಾಂತ್ರಿಕ ದೋಷ ಆಗತ್ತಾ ಇಲ್ವಾ ಅಂತ ಚೆಕ್ ಮಾಡಿ, ತದನಂತರ ಬೆಳಗಾವಿಗೆ, ವಿಜಯನಗರಕ್ಕೆ, ಧಾರವಾಡಕ್ಕೆ, ಯಾದಗಿರಿಗೆ, ಉತ್ತರ ಕನ್ನಡಕ್ಕೆ, ದಕ್ಷಿಣ ಕನ್ನಡಕ್ಕೆ, ದಾವಣಗೆರೆಗೆ, ಉಡುಪಿಗೆ, ತುಮಕೂರಿಗೆ, ಈ ರೀತಿ ಸಾಕಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಟ್ರಯಲ್ ಮಾಡಲಾಗ್ತದೆ. ಸೊ ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬರಲಿಲ್ಲ ಅಂದರೆ ಮತ್ತೆ ಎಲ್ಲರಿಗೂ ಕೂಡ ಸ್ಪೀಡಾಗಿ ಜಮಾ ಮಾಡಿ ಕ್ಲಿಯರ್ ಮಾಡುವಂತಹ ಪ್ರೊಸೆಸರು ಇರುತ್ತೆ. ಸೊ ಇದು ನಿಮ್ಮ ಗಮನದಲ್ಲಿರಲಿ, ಇಷ್ಟೆಲ್ಲವೂ ಕೂಡ ಇರುತ್ತೆ. ನಿಮಗೇನು ಅನಿಸುತ್ತೆ, ಡೈರೆಕ್ಟಾಗಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ, ಅಲ್ಲಿಂದ ನಮಗೆ ಡೈರೆಕ್ಟಾಗಿ ಡೆಬಿಟ್ ಟ್ರೆಜರಿಗೆ ಪುಷ್ ಆಗಿ ಬ್ಯಾಂಕ್ಗಳಿಗೆ ಜಮಾ ಆಗಿ ಕ್ಲಿಯರ್ ಆಗಿಬಿಡುತ್ತೆ. ಇಷ್ಟಲ್ಲ, ಇದರಿಂದ ಸಾಕಷ್ಟು ಪ್ರೊಸೆಸರ್ ಇರುತ್ತೆ, ಹಣವನ್ನು ಹೊಂದಾಣಿಕೆ ಮಾಡೋದಿರುತ್ತೆ, ತಾಂತ್ರಿಕ ದೋಷ ಆದರೆ ಅದನ್ನು ಸರಿಪಡಿಸೋದಿರುತ್ತೆ. ಹಾಗೆ ಎಲ್ಲವೂ ಕೂಡ ಕೆಲಸ ಕಾರ್ಯಗಳನ್ನು ಸರಿಯಾದ ಟೈಮ್ಗೆ ಮುಗಿಸ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಹೆಚ್ಚು ಕಡಿಮೆ ಆಗುತ್ತೆ. ಅದಕ್ಕೆ ನಾವು ಕೂಡ ಸಹಕರಿಸೋಣ ಅಂತ ಹೇಳಿದ್ದು. ಆದರೆ ಸರ್ಕಾರ ಏನು ಮಾಡಬೇಕು, ಪ್ರತಿಯೊಂದು ಕಂತನ್ನು ಬಹಳಷ್ಟು ಲೇಟ್ ಮಾಡಬಾರ್ದು, ಅದನ್ನು ಸರಿಯಾದ ಟೈಮ್ಗೆ ಜಮಾ ಮಾಡಿ ಕ್ಲಿಯರ್ ಮಾಡಬೇಕಂತ ಸರ್ಕಾರಕ್ಕೆ ನಮ್ಮ ಮನವಿ ಇದ್ದೇ ಇರುತ್ತೆ. ಇನ್ನು ಸ್ನೇಹಿತರೆ, ಇಪ್ಪತ್ತೆರಡನೇ ಕಂತಿನ ಹಣ ಬರದೇ ಇರೋಕೆ ಕಾರಣಗಳೇನೆಂದರೆ, ನಾನು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ನಿಮಗೆ ಯಾವುದರ ಬಗ್ಗೆ ಹೇಳಿದ್ದೀನಿ ಅಂದರೆ, ಈ ನಿಮ್ಮ ಒಂದೇ ಮನೆಯಲ್ಲಿ ಎರಡರಿಂದ ಮೂರು ರೇಷನ್ಸ್ ಕಾರ್ಡ್ಗಳನ್ನು ಹೊಂದಿದ್ದೀರಿ. ಸೊ ಆದ ಕಾರಣಕ್ಕಾಗಿ ಎರಡು ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡ್ತಾರೆ, ಹಿರಿಯರ ರೇಷನ್ ಕಾರ್ಡನ್ನು ಉಳಿಸ್ತಾರೆ. ಆ ರೇಷನ್ ಕಾರ್ಡ್ನಲ್ಲಿ ನಿಮ್ಮ ಹೆಸರನ್ನು ಸೇರ್ಪಡೆ ಮಾಡ್ಕೊಳ್ಬೇಕು. ಈ ಇನ್ಫಾರ್ಮೇಷನ್ನು ನಿಮ್ಮ ಮನೆಯಲ್ಲಿ ಸ್ಟಿಕ್ಕರ್ ಅಂಟಿಸಿರ್ತಾರಲ್ವ, ಆ ಸ್ಟಿಕ್ಕರನ್ನು ಅಂಟಿಸಿರುವಂಥ ಅಂಟಿಸ್ಲಿಕ್ಕೆ ಬಂದಿದ್ದು ಜಾತಿಗಣತೆ ಮಾಡಲಿ ಮಾಡ್ಲಿಕ್ಕೆ ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಶಿಕ್ಷಣ, ಜಾತಿ, ಅದೇ ರೀತಿಯಾಗಿ ನಿಮ್ಮಲ್ಲಿ ವ್ಯಾಪಾರಗಳನ್ನು ಯಾರು ಮಾಡ್ತಾ ಇದ್ದಾರೆ ಅಂದರೆ ಬಿಸ್ನೆಸ್ಗಳನ್ನು, ಸರ್ಕಾರಿ ನೌಕರಿಗಳನ್ನು ಯಾರು ಮಾಡ್ತಾ ಇದ್ದಾರೆ, ನಿಮ್ಮಲ್ಲಿ ಫೋರ್ ವೀಲರ್ ವಾಹನಗಳೆಷ್ಟಿದ್ದಾವೆ, ನಿಮ್ಮಲ್ಲಿ ಏನಾದರೂ ಮನೆಗಳನ್ನು ಬಾಡಿಗೆ ಕೊಟ್ಟಿದ್ದೀರಾ ಅಂದರೆ ಕರೆಂಟ್ ಬಿಲ್ಲನ್ನು ನೋಡ್ತಾರೆ, ಅದೇ ರೀತಿಯಾಗಿ ನಿಮ್ಮದು ಮೀಟರ್ಗಳನ್ನು ನೋಡ್ತಾರೆ, ನಿಮ್ಮ ಮನೆಯನ್ನು ನೋಡ್ತಾರೆ. ಇದೆಲ್ಲವೂ ಕೂಡ ಡೀಟೇಲ್ಸ್ ಸರ್ಕಾರಕ್ಕೆ ಹೋಗಿರುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ಹಾಗಾಗಿ ನಿಮ್ಮದು ration card A P L B P ಎಲ್ದಿಂದ A P ಎಲ್ಗೂ ಕೂಡ ಕನ್ವರ್ಟ್ ಆಗ್ಬೋದು, ಬೆಳವಣಿಗೆ ಆಗಿದ್ದೆ ಆದರೆ. ಹೀಗೆ ನಿಮ್ಮ ಹೊಲ ಗದ್ದೆಗಳ ಬಗ್ಗೆ ಎಲ್ಲವೂ ಡೀಟೇಲ್ಸನ್ನು ಕಲೆಕ್ಟ್ ಮಾಡಿಕೊಂಡು ನಿಮಗೆ ಯಾವ ರೇಷನ್ ಕಾರ್ಡ್ ಕೊಡಬೇಕು ಅದನ್ನು ಕೊಡುತ್ತೆ, ಅಥವಾ ನೀವು ಅರ್ಹತೆಯನ್ನು ಹೊಂದಿರಲಿಲ್ಲ ಅಂದರೆ ನಿಮ್ಮನ್ನು ತೆಗೆದುಹಾಕುತ್ತೆ. ಸೊ ಹೀಗೆ ನಿಮಗೆ ಈಗಾಗಲೇ ಮೊನ್ನೆನೇ ತಾನೇ ಈಗ ಸ್ಟಾರ್ಟ್ ಆಗಿದ್ದು ಈ ಸರ್ವೆ ಕಾರ್ಯ ಇನ್ನೂ ಕೂಡ ನಡೀತಾನೆ ಇದೆ. ಇನ್ನು ಇಪ್ಪತ್ತೆರಡನೇ ತಾರೀಕುವರೆಗೂ ಕೂಡ ನಡೀತಾನೆ ಇರುತ್ತೆ. ಅಲ್ಲಿಯವರೆಗೂ ಕೂಡ ನಿಮ್ದು ಏನೇನು ಡೀಟೇಲ್ಸ್ ಸಿಗುತ್ತೋ ಅದೆಲ್ಲವೂ ಕೂಡ ಕಲೆಕ್ಟ್ ಮಾಡ್ಕೊಳ್ಳುತ್ತಾರೆ. ಸೊ ಒಟ್ಟಾರೆಯಾಗಿ ನೀವು ಎಲಿಜಿಬಿಲಿಟಿ ಹೊಂದಿದ್ದೇ ಆದರೆ ಮಾತ್ರ ನಿಮಗೆ ಇನ್ಮೇಲಿಂದ ರೇಷನ್ ಮತ್ತು ಗೃಹಲಕ್ಷ್ಮಿ ದುಡ್ಡು ಸಿಗ್ಲಿಕ್ಕೆ ಸಾಧ್ಯ. ಇನ್ಮೇಲಿಂದ ನೀವು ಎಲಿಜಿಬಲ್ ಇಲ್ಲ ಅಂದರೆ ನಿಮಗೆ ಸಿಗೋದಿಲ್ಲ. ಯಾಕಂದರೆ ಈಗ ತಾನೇ ಈ ಒಂದು ವೆರಿಫಿಕೇಷನ್ ನಡೆದಿರತಕ್ಕಂಥದ್ದು. ಈಗ ಮತ್ತೆ ನಿಮ್ಮಲ್ಲಿರ್ತಕ್ಕಂತಹ ಇನ್ಫಾರ್ಮೇಷನ್ ಎಲ್ಲವೂ ಕೂಡ ಸರ್ಕಾರಕ್ಕೆ ಹೋಗಿರುತ್ತೆ. ಸೊ ಈ ಒಂದು ಡೀಟೇಲ್ಸ್ ಕಾರಣದಿಂದಾಗಿ ನಿಮ್ಮಲ್ಲಿರ್ತಕ್ಕಂತಹ ಎಲ್ಲ ಡೀಟೇಲ್ಸು ಸರ್ಕಾರಕ್ಕೆ ಸಿಕ್ಕಿರುತ್ತೆ. ಅದರ ಆಧಾರದ ಮೇಲೆ ನಿಮ್ಮ ರೇಷನ್ ಕಾರ್ಡ್ ಉಳಿವು ಅಳಿವು ಅಂತ ಹೇಳ್ಬಹುದು. ಒಂದು ಸಾರಿ ನೀವು ಆಹಾರ ಇಲಾಖೆ ವೆಬ್ಸೈಟ್ಗೆ ನಿಮ್ಮ ಮೊಬೈಲ್ನಲ್ಲೇ ಹೋಗಿ ನೀವು ಸರ್ಚ್ ಮಾಡಿಕೊಂಡು ನಿಮ್ಮ ಬ್ಯಾಂಕ್ ನಿಮ್ಮ ಒಂದು ರೇಷನ್ ಕಾರ್ಡ್ ಉಳಿದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಅಥವಾ ಗ್ರಾಮವನ್ನು ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಗಳಿಗೆ ಹೋಗಿ ಕೂಡ ನಿಮ್ಮ ರೇಷನ್ ಕಾರ್ಡ್ ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಆಗಿದೆ, ಈ ಕೆ ವೈ ಸಿ ಯಾರ್ಯಾರ್ದಾಗಿದೆ ಎಲ್ಲವೂ ಕೂಡ ಡೀಟೇಲ್ಸನ್ನು ಅಲ್ಲಿ ಒಂದು ಸಾರಿ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ, ಕನ್ಫರ್ಮ್ ಆಗುತ್ತೆ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟು ಫ್ರೆಂಡ್ಸ್.